ರಜಾಕರು ಮುಸ್ಲಿಮರಲ್ಲ ಅಂತ ಎಷ್ಟು ಚಂದ ಹೇಳ್ತಾನ ನಮ್ಮ ಪ್ರಿಯಾಂಕ ಖರ್ಗೆ. ವಾ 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 ವಾ, ಲಿಂಗಾಯತರ ಏನೋ ರಜಾಕರು ಏನು ಬ್ರಾಹ್ಮಣರಿದ್ರು ಏನು ನೀವು ಮಂದಿತ್ರನ್ರಿ ಬಂಡಪ್ಪಣ್ಣವ್ರು ಏನು ತಲೆಯರಿ ಎತ್ತಿದೊಂದು ಚೀಸ್. ರಾಹುಲ್ ಗಾಂಧಿ ಒಂದೇ ಮ್ಯಾಡ ಐತದ, ಇದು ಒಂದು ಗಿರಕಿ ಐತಿ. ಅದಕ್ಕೆ ಇಟ್ಟಾರ ಹೆಸರು ಪ್ರಿಯಾಂಕ ಖರ್ಗೆ. ಪ್ರಿಯಾಂಕ ಖರ್ಗೆ ಯಾಕೆ ಇಟ್ಕೊಂತಾರ, ಇದಕ್ಕೆ ಹೋಗ್ತಾರ ಇವರೆಲ್ಲ ಕೂಡಿ ಕರ್ನಾಟಕದಲ್ಲಿ ನೋಡ್ರಿ, ಇವತ್ತು ನಾವು ಯಾರಿಗೂ ಸಮರ್ಥನೆ ಮಾಡಕ್ ಬಂದಿಲ್ಲ. ಯಡಿಯೂರಪ್ಪ ಆದಾಗ ಆಗೈತಿ, ಬೊಮ್ಮಾಯಿ ಅವರಿದ್ದಾಗ ಆಗೈತಿ. ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗ್ ಬೇಕಾಗಿಲ್ಲ. ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠ ಮಂದಿರಗಳ ಸರ್ಕಾರ ಜಮೀನು ಅವ್ರವ್ರಿಗೆ ಇರಬೇಕು ಅನ್ನುವಂತ ಹೋರಾಟಕ್ಕೆ ಬಂದಿದ್ದೀವಿ. ನಾವ್ ಯಾರ್ದೋ ಮುಲಾಜ್ನಾಗ ಅದನ್ನು ಸಮರ್ಥನೆ ಮಾಡಿಲ್ಲ. ಅವ್ರು ಹಂಗಾಯ್ತು ಹಿಂಗಾಯ್ತು ಕತ್ತಿ ಹೊಡಿಲಕ್ ಬಂದಿಲ್ಲ. ಪತ್ರಕರ್ತರು ಕೇಳಿದ್ರೆ ನಮಗೆ ಯತ್ನಾಳ್ ಟೀಮ್ ಬರ್ತೈತಿ ಇವತ್ತು, ಅದಕ್ಕೇನು ಅವ್ವ ಅಪ್ಪ ಇಲ್ಲ ಅಂತ ಅಂತಾರೆ ಯಾರು ಅಂತಂದ್ರು. ನಾವೆಲ್ಲ ಏನೇನು ಗೊತ್ತೀವಲ್ಲ, ನಮ್ಮ ಅವ್ವ ನಮ್ಮ ಅಪ್ಪಗಟ್ಟೆ ಅಪ್ಪ ಅವ್ವ ಅತ್ತೆ. ದಿನ ಒಂದ್ ಪಾರ್ಟಿಗೆ ಹೋಗ್ಕೊಂಡ್ರೆ ಅಪ್ಪ ಜನ ಮಕ್ಕಳು ನಾವಲ್ಲ, ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ನಮ್ ನರೇಂದ್ರ ಮೋದಿ ಏನ್ ಹೇಳ ನಮಗ, ಯಾರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಡಪ್ಪ, ನಾನೇ ಪ್ರಧಾನ ಸೇವಕ ಅಂತ ಅವರೇ ಹೇಳ. ಹಿಂದೆ ನಾವೆಲ್ಲ ವಾಜಪೇಯಿ ಆದವರೆ ಕಾಲು ಮುಗಿದೀವಿ, ಅಷ್ಟು ಎತ್ತರದ ವ್ಯಕ್ತಿತ್ವ ಇದ್ದು ಕಾಲು ಮುಗಿತೀವಿ. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯುವಂತ ಲೀಡರ್ಗಳು ನಾವಲ್ಲ. ನಾವು ಹೇಳ್ಬೇಕಾಗ್ತತೆ ಬಂಧುಗಳೇ, ಇವತ್ತು ಈ ಹೋರಾಟ ಯಾರ ವಿರುದ್ಧನೂ ಅಲ್ಲ, ಯಾರ ಕ್ರೆಡಿಟ್ ತಗೋಬೇಕನ್ನುವಂಥದ್ದು ಹೋರಾಟ ಅಲ್ಲ. ನಮ್ಮ ರೈತರ ಜಮೀನು ಉಳಿಸಲಿಕ್ಕೆ ಬಿಜಾಪುರದಲ್ಲಿ ನಾವು ಪ್ರಾರಂಭ ಮಾಡಿದೆ. ನಾನು ಹೋದ ಅಧಿವೇಶನದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗನೇ ವಕಫದ ಕರಾಳ ಛಾಯೆ ಬಗ್ಗೆ ನಾ ಮಾತಾಡಿದ್ದೆ. ಅವಾಗ ಸರ್ಕಾರವನ್ನ ಎಚ್ಚರಿಸಿದ್ದೆ. ಮಾನಪ್ಪಾಡಿ ಯಾರು ಅವ್ರು, ಅನ್ವರ್ ಮಾನಪ್ಪಾಡಿ ಒಂದು ವರದಿ ಕೊಟ್ಟಾರ. ಏನಂದ್ರೆ 2,70,000 ಕೋಟಿ ರೂಪಾಯಿ ಅಟ್ಟು ಈ ಎಲ್ಲ ಕಳ್ಳ ಭ್ರಷ್ಟ ಕಾಂಗ್ರೆಸ್ ನಾಯಕರು ಲೂಟಿ ಹೊಡೆದಾರೆ ಈ ವಕಫ್. ಹೇಳಿದ್ರ ನಮ್ಮ ಕುಮಾರ್ ಬಂಗಾರಪ್ಪನವರು, ಅರೇ ವಿನ್ಸರ್ ಬ್ಯಾಂಡ್ ಏನ್ ಯಾವ್ದದು ವಿನ್ಸರ್ ಮ್ಯಾನರ್ ನೋಡ್ರಿ, ನೀವು ಯಾರು ಹೋಗಿರೇನ ಅಲ್ಲಿ? ಒಂದ್ ರೂಮ್ ಬಾಡಿಗೆ ಎಷ್ಟೈತಿ ಗೊತ್ತಾನ? 3 ಲಕ್ಷ. ಫಸ್ಟ್ ನೈಟಿಗೆ ಹೋಗ್ಬೇಕಾದ್ರೆ 3 ಲಕ್ಷ.
ನೀವು ಯಾರು ಹೋಗ್ಲಕ್ಕ ಸಾಧ್ಯ ಐತೆ? ಅದು ಯಾವ್ದು ವಕ್ಫ್ ಆಸ್ತಿ. ಅದು ಬಾಡಿಗೆ ಎಟ್ಟದಕ್ಕ ವರ್ಷಕ್ಕೆ ಒಂದು 10,000. ಅಲ್ಲಿ ವರ್ಷಕ್ಕೆ 1,000 ಕೋಟಿ ರೂಪಾಯಿ ಉತ್ಪನ್ನ ಐತಿ. ಇವು ಯಾರು ವಕ್ಫಕ್ಕೂ ಹೋಗುದಿಲ್ಲ. ಮನೆ ಸಿಎಂ ಇಬ್ರಾಹಿಂನ ಹೆಸರು ಹೇಳೋದ್ಮ್ಯಾಗ ನಾನು ಮಾನ್ಯ ಹನುಮಯ್ಯ ಒಂದು ನೋಟಿಸ್ ಕೊಟ್ಟು ಕೊಡೋಂದೆ. ಅವ್ನು ಕೊಟ್ಟು ಕಳ್ಸಿದ್ದೆ ನೋಟಿಸ್ ಕೂತ್ರ. ನೀ ಸಾಬ್ ಯಾರಿಗಾರ ಅನ್ಸಿರ್ಬೇಕು ಬಸವಣ್ಣನ ವಚನ ಕತಿ ಪತಿ ಹೇಳಿ ಎಲ್ಲ ನಾಟಕ ಮಾಡಿಬಿಡು ಅಂತ. ಈ ಬಸವಣ್ಣನ ವಚನ ಹೇಳೋಣ ಲಿಂಗಾಯತ ಖುಷಿ ಆಗ್ತಾವು. ನಮ್ಗೇನ್ ಬಸವಣ್ಣ ವಚನ ಬರೋದಿಲ್ಲರಪ್ಪ, ನಾವೇ ಬಸವಣ್ಣ ಇದ್ದಾಗ ನಾವ್ಯಾಕೆ ಪಕ್ಷ. ಬಸವಣ್ಣನ ಹೆಸರು ಹೇಳ್ಕೊಂಡು ಸಿಎಂ ಇಬ್ರಾಹಿಂ ಮನೆ ಕಳ್ಸೀನಿ. ಇಂಥ ಪ್ಲೀಸ್ನಾಗ ನೀ ವಕಫದಿಟ್ಟು ಅದು ಎಂತದು ಸ್ಮಶಾನಿಕ ಏನೋ ಕಬ್ರಸ್ತಾನ, ಕಬ್ರಸ್ತಾನಕ್ಕಿಟ್ಟು ಜಾಗ ತಗೊಂಡು ಆಸ್ತಿ ಹೊಡ್ಕೊಂಡಂತವ್ರು ಕಬ್ರಸ್ತಾನೇ ಬಿಡುದಿಲ್ಲ ಅಂದ್ಮ್ಯಾಗ ನಮ್ಮ ನಿಮ್ಮನ್ನ ಎಲ್ಲಿ ಬಿಡ್ತಾರೆ ಇವರು? ಒಂದು ವೇಳೆ ಇದು ಬಹಳ ಬಹಳ ಕೆಟ್ಟ ಕಾನೂನು. ನಮ್ಮ ಪ್ರಧಾನಮಂತ್ರಿಗಳು ನಿನ್ನೆ ಒಂದು ಬಹಳ ಒಳ್ಳೆ ಅದ್ಭುತ ಮಾತಾಡ್ಯಾರ. ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಮೇಲೆ ನಡೀತದ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕ್ಫ್ ಬರುವಂತದ್ದು ಎಲ್ಲೂ ಶಬ್ದನೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲೇ ಹೇಳಿದ್ರು, ಆರ್ಟಿಕಲ್ 370 ಕಾಶ್ಮೀರಕ್ಕೆ ವಿರೋಧ ಮಾಡಿದ್ರು, ಭಾರತ ಪಾಕಿಸ್ತಾನ ಎರಡು ಇಬ್ಬಾಗ ಆಗೋದಕ್ಕೆ ವಿರೋಧ ಮಾಡಿದ್ರು. ಅವ್ರು ಹೇಳ್ತಾರೆ ಅಂಬೇಡ್ಕರ್ ಅವರು ಬರೆದಂತ ಪಾರ್ಟಿಷನ್ ಆಫ್ the Pakistan ಅಂತ 1942ರಾಗ ಒಂದು ಸ್ವಂತ ಅವರೇ ಬರೆದಂತ ಪುಸ್ತಕದಲ್ಲಿ ಹೇಳ್ತಾರೆ, ಭಾರತ ಪಾಕಿಸ್ತಾನ ನೀವೇನಾದರೂ ಇಬ್ಬಾಗ ಮಾಡಬೇಕಾಗಿತ್ತ ಮಾಡುವಂತ ದುರಾಲೋಚನೆ ನಿಮ್ಮಲ್ಲಿ ಇತ್ತಂದ್ರೆ ಭಾರತದಲ್ಲಿರುವಂತ ಇವರೆಲ್ಲ ಆ ಕಡೆ ಕೊಟ್ಟು ಕಳಿಸ್ರಿ, ಆ ಕಡೆಯಲ್ಲಿರುವಂತ ಹಿಂದೂಗಳನ್ನ ಈ ಕಡೆ ತಗೊಂಡ್ ಬರ್ರಿ. ಇದೇನು RSS ನವ್ರು ಹೇಳಿದ್ದಲ್ಲ, ಬಿಜೆಪಿ ಅವ್ರು ಹೇಳಿದ್ದಲ್ಲ, ವಾಜಪೇಯಿ ಅವ್ರು ಹೇಳಿದ್ದಲ್ಲ. ಯಾರು ಹೇಳಿದ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆ ಹೇಳಿದ್ರು ಬಂಧುಗಳೇ? ಇವತ್ತು ನಾವು ನೋಡ್ಲಾಕೈತಿಲ್ಲ ದೇಶನಾಗ ಹೆಂಗೈತಿ ಪರಿಸ್ಥಿತಿ. ದಿಲ್ಲಿ ಒಳಗ ಇಂದಿರಾ ಗಾಂಧಿ ಸ್ಟೇಡಿಯಂದಾಗ ಒಬ್ಬ ಮೌಲ್ವಿ ಹೇಳ್ತಾನೆ, ನಮ್ಮ ಪ್ರಧಾನಮಂತ್ರಿಗಳಿಗೆ ಧಮಕಿ ಕೊಡ್ತಾನೆ, ನಿತೀಶ್ ಕುಮಾರ್ ಅವ್ರಿಗೆ ಧಮಕಿ ಕೊಡ್ತಾನೆ, ಚಂದ್ರಬಾಬು ನಾಯ್ಡು ಅವ್ರಿಗೆ ಧಮಕಿ ಕೊಡ್ತಾನೆ. ಒಂದು ವೇಳೆ ವಕ್ಫ್ ಕಾನೂನಿಗೆ ಏನಾದ್ರೂ ನೀವು ಸಪೋರ್ಟ್ ಮಾಡಿದ್ರೆ ಧರ್ಮ ಯುದ್ಧ ಆಗ್ತದೆ, ರಕ್ತ ಕ್ರಾಂತಿ ಆಗ್ತದೆ. ನಾವು ಕಡಪದಲ್ಲಿ 5 ಲಕ್ಷ ಜನ ಕೂಡಿ ಚಂದ್ರಬಾಬು ನಾಯ್ಡು ವಿರುದ್ಧ ಹೋರಾಟ ಮಾಡ್ತೀವಿ.
ಪಾಟ್ನಾದಲ್ಲಿ 5 ಲಕ್ಷ ಜನ ಕೂಡಿ ನಿತೀಶ್ ಕುಮಾರ್ ವಿರುದ್ಧ ಹೋರಾಟ ಮಾಡ್ತೀವಿ, ಒಂದು ವೇಳೆ ವಕ್ಫ್ ಕಾನೂನಿಗೆ ನೀವು ಬೆಂಬಲ ಕೊಟ್ರೆ. ನೋಡಿ ಎಷ್ಟು ಧೈರ್ಯ ಐತೆ ಅವ್ರಿಗೆ. ಭಾರತ ಪಾಕಿಸ್ತಾನ ಒಡೆಯಕ್ಕೆ ಏನಂತ ಹೇಳ್ಕೊಟ್ಟಾರ ಅವರಿಗೆ? ಯಾವ ಆಧಾರ ಮ್ಯಾಗ ಮಾಡ್ಯಾರ ಪಾಕಿಸ್ತಾನ? ಧರ್ಮದ ಆಧಾರ ಮ್ಯಾಗ. ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳ್ತಾರೊಮ್ಮೆ, ಯಾವಾಗ ನಾವು ಭಾರತ ಪಾಕಿಸ್ತಾನ ಒಡೆಯುದು ಅಂತ ಅಂತಿಮ ಮಾಡಿದೆವು, ಅಲ್ಲಿವರೆಗೆ ಏನ್ ಹೇಳ್ತಾ ಇದ್ರು ಇಲ್ಲಿರುವಂತ ಮುಸಲ್ಮಾನರು, ನಾವು ಗೋಪೂಜೆ ಮಾಡೋ ದೊಡ್ಡ ಇರುವುದಿಲ್ಲ, ನಾವು ಗೋಮಾಂಸ ತಿನ್ನೋರದೀವಿ, ಗೋಮೂತ್ರ ಕುಡಿಯೋರ್ ದೊಡ್ಡ ನಾವು ಇರುವುದಿಲ್ಲ ಅಂತ ಹೇಳ್ತಿದ್ರು. ಭಾರತ ಪಾಕಿಸ್ತಾನ ಅಂತ ಮಾಡೋದು ಡಿಸೈಡ್ ಆದ್ಮ್ಯಾಗ ಮರುದಿವ್ಸನೇ ಇಲ್ಲ, ನಾವು ಭಾರತದಲ್ಲಿ ಇರ್ತೀವಿ, ನಾವು ಅಣ್ಣತಮ್ಮರಂಗಿರ್ತೀವಿ, ನಾವು ಬಹಳ ಚಂದ ಇರ್ತೀವಿ ಅಂತೇಳಿ ಇದು ನಾನು ಬಹಳ ಆಶ್ಚರ್ಯ ಆಗೈತೆ ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳಿದ್ರು. ದುರ್ದೈವ ಈ ದೇಶದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಈ ಅಯೋಗ್ಯ ನೆಹರು ಆಗಿದ್ದರ ಪರಿಣಾಮ ಕಾಶ್ಮೀರ 370 ವಕ್ಫ್ ಕಾನೂನು ತಂದ್ರೆ ನೆಹರು. ಅದು ಎಷ್ಟು ಬೆಳ್ಕೋತ ಬಂತಂದ್ರೆ ಇಂದಿರಾ ಗಾಂಧಿ ಅಮೆಂಡ್ಮೆಂಟ್ ಮಾಡಿದ್ರು, ಮುಂದೆ PV Narasimha Rao amendment ಮಾಡಿದ್ರು, ಮನಮೋಹನ್ ಸಿಂಗ್ ಅಂತೂ ತೀರಾ ತೀರಾ ನೀಚ ಕೆಲಸ ಮಾಡಿ ಹೋದ ಕೊನೆಯ ದಿವಸಗಳಲ್ಲಿ. ಏನಪ್ಪಾ ಅಂದ್ರೆ ಟ್ರಿಬ್ಯುನಲ್ ನೇಮಿಸಿ, ಇನ್ನ ನಮ್ಮ ಬಂಡೆಪ್ಪಣ್ಣವ್ರು ಹೇಳಿದ್ರಲ್ಲ, ಕುಮಾರ್ ಬಂಗಾರಪ್ಪ, ಈ ಗುಡ್ಡದಿಂದ ಆ ಗುಡ್ಡ ವಕ್ಫ್ ಅನುಭವದವರು. ನಾಳೆ ನಿಮ್ದು ಚಂದ ದೇವಸ್ಥಾನ ಬಹಳ ದೊಡ್ಡ ಆಸ್ತಿ ಆಯ್ತಂದ್ರೆ ಅವನಿಗೆ ಅನಿಸ್ಬಿಡ್ತಂದ್ರೆ ಆಯ್ತು. ಆ ವಕ್ಫ್ ಬೋರ್ಡಿನ ಕಮಿಟಿ ಅವರಿಗೆ ಬಿದರ್, ಇಡೀ ಬಿದರ್ ನಮ್ಮದು ಅಂತೇಳಿ ಅವರು ಕರವ್ ಮಾಡ್ಕೊಂಡ್ಬಿಟ್ರ. ಅದ್ರಾಗ ಯಾವ್ದಾದ್ರು ಮುಸ್ಲಿಂ IAS ಅಧಿಕಾರಿಗಳು ಎಲ್ಲೆಲ್ಲಿ ಮಾಡಿ ಹೋಗ್ಯಾರಲ್ಲ, ಅವ್ರು ಎಷ್ಟು ಡೇಂಜರ್ ಕೆಲಸ ಮಾಡ್ಯಾರ. ಬಿಜಾಪುರ್ನಾಗ ಒಬ್ಬ ಮೊಹಮ್ಮದ್ ಮೊಹಸಿನ್ ಅಂತ ಒಬ್ಬ DC ಇಡೀ ಬಿಜಾಪುರದಲ್ಲಿ ಎಲ್ಲಿ ಬೇಕಾದಲ್ಲಿ ವಕ್ಫ್ ಮಾಡಿ ಹೋಗ್ಬಿಟ್ಟ. ಅದು ಈಗ ಹೊರಗೆ ಬೀಳಕತ್ತು. ಇಲ್ಲೇನೋ ಒಬ್ಬ ಜಾಫರ್ ಅಲ್ಲಿ, ಜಾಫರ್ ಅಂತ ಒಬ್ಬ DC ಬಂದ್ ನೋಡ ಅವ್ರು ಎಷ್ಟು. ಈ ನಮ್ಮ ಯಾವ್ರೇ ಈ ಹಿಂದೂ DC ಹೇಳ್ರಿ, ನೀವು ಯಾರು ಮಾಡ್ಕೋತೀರಿ ನೀವು? ನಮ್ಮ ಹಿಂದೂ DC ಏನ ಮಾಡೋದು ಇದ್ದಿದ್ದು ತೆಗೆಯುವ ಕೋರ್ಟ್ನಾಗ ಆದೇಶ ಆಗಿತ್ತು, ತೆಗೆದಿದ್ದು ಇಲ್ರಿ ಅವ್ರು ಬಂದು ಕೇಳ್ತಾರ. ಅವ್ರು ಎಷ್ಟು ಜಾಗೃತಿಯಿಂದ ಒಳಗ್ ಸೇರ್ಸೋಗ್ಯಾರ. ನಮ್ಮ ಪ್ರಕಾಶ್ ಖಂಡ್ರೆ ಅವ್ರು ಹೇಳಿದ್ರಲ್ಲ, ನೀವು ಈಗೇನು ತಕ್ಕೊಂಡಾರ ಅಂತ ತಿಳ್ಕೊಬ್ಯಾಡ್ರಿ. ನಿನ್ನೆ ಒಂದ್ ನೋಟಿಸ್ ಬಂದೈತಿ ಬೀದರ್ನಾಗ, ಯಾವ್ದಕ್ಕೆ ಯಾವ್ದಕ್ಕ ಯಾವ ಬಸವ ಏನೋ ಇದು ಸಿಟಿ ಒಳಗ ಬಸವ ಸೇವಾ ಸಮಿತಿ ಬಸವಗಿರಿ ನಿನ್ನೆ ಬಂದೈತಲ್ಲ ಅದು ನಿನ್ನೆ.
ಪಾಪನಾಶಿನಿ ದೇವಸ್ಥಾನ. ನೀವು ವಿಚಾರ ಮಾಡ್ರಿ, ಹೋಗೈತಿ. ಸಿದ್ದರಾಮಯ್ಯನವ್ರು ಹೇಳಿದ್ರು, ಇಲೆಕ್ಷನ್ ಸಲ ಹೇಳಿದ್ರು, ಮೊನ್ನೆ ಉಪಚುನಾವಣೆ ಸಲ ನಾವೆಲ್ಲ ತಕ್ಕೋತೀವಿ, ಬಿಜೆಪಿ ಸುಳ್ಳಪ್ಪ ಪ್ರಚಾರ ಮಾಡಿ. ಹಂಗಾದ್ರೆ ನೀನ್ ಯಾಕೆ ಗೊತ್ತಪ್ಪ, ಯಾಕೆ ಈ ತಹಸೀಲ್ದಾರ್ ಸಸ್ಪೆಂಡ್ ಮಾಡಬಾರ್ದು? ನಾ ಬಿಜಾಪುರ ತಹಸೀಲ್ದಾರ್ ಸಸ್ಪೆಂಡ್ ಮಾಡ್ಸ, ರಿಕಮೆಂಡ್ ಮಾಡ್ಸದೆ. ನಮ್ಮ MB Patil ಗಿಡ ಕಚ್ಚಿಟ್ಟ ಆ ಹೂ ಹಾ ರೇ ಅವಲ್ಲ ಹೂ ಸರಳ ತೆಗಿಸ್ಬೇಕತ್ತೆ ಕತ್ತಿ ಹೊಡಿತಾರೆ ಅವ್ರ ಅಲ್ಲೇ ಹಾ ಹೂ ಹಾ ಹೂ. ಮತ್ ನಾ ಅಲ್ಲಿ ಬಬಲೇಶ್ವರ ಹೊಕ್ಕಂದು ಹೂ ಹಾ ಹೂ ಹಾ ಅಂತ. ಅಲ್ಲಿ ನೋಡ್ರಿ, ಅವ್ನು ಜಮೀರ್ ಅಹಮದ್ ಖಾನ್ ಬಿದರ್ನಿಂದ ಚಾಲು ಮಾಡ್ದ. ಹೌದಿಲ್ರಿ? ಅವನು ಬಿದರ್ನಿಂದೆ, ಬಿದರ್ನಿಂದೆ ಚಾಲು ಮಾಡ್ದ. ನಿಮ್ ಕುದುರೆ ಕಟ್ಟಲಿಲ್ಲ. ಇಲ್ಲಿ ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣ. ರಾತ್ರಿ ಎಲ್ಲರೂ ಒಂದೇ, ಎಲ್ಲರೂ ಕಾಂಗ್ರೆಸ್ ಮಾಡೋದು. ರಾತ್ರಿ ಕೂಗಾಡಿ ಕಡದ್ರ ದಬ ದಬ ಯಾರು ಕಡದ್ರ ಅವ್ರು ಇವರೆಲ್ಲ ನಮ್ಮವರೇ, ಹೌದಲ್ಲ? ಈಗ ಉಂಡ್ರಪ್ಪ ಬಂದ ನಮ್ಮ ಹುಡುಗ ಖಂಡ್ರೆ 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 ಅಂಡ್ ಖಂಡ್ರೆ ಬಿದರಾಗೈತೆ. ನಿಮ್ದೆಲ್ಲ ಖಂಡಾಳದಾಗ ಹಾಕ್ಬೇಕಂತ. ಪುಣ್ಯಾತ್ಮ ಅರಣ್ಯ ಮಂತ್ರಿ ಹೇಳ್ತಾರೆ, ಏನೋ ಅರಣ್ಯ ಆಸ್ತಿ ಹೊಡೆದ ಅಂತ ಹೇಳ್ತಾರೆ. ಇದು ಯಾಕೆ ಸತ್ಯ ನನಗೂ ಗೊತ್ತಿಲ್ಲ, ಅದೇನು ನನ್ ಡಾಕ್ಯುಮೆಂಟ್ ಸಿಕ್ಕಿಲ್ಲ. ಸಿಕ್ಕ ಹೇಳ್ತೇನೆ, ನಮ್ಮ ಮಾಧ್ಯಮದವ್ರು ಏನಾರು ತಂದು ಕೊಟ್ಟರು ಅವರು ಕೊಡೋದಿಲ್ಲ, 50-50 ಕೊಡ್ತಾರೆ ಅಷ್ಟೇ. ಅವರು ಒಟ್ಟು ಸಮಾಧಾನ ಮಾಡ್ಬೇಕಾಗಿರ್ತದೆ. ಉಸ್ತುವಾರಿ ಮಂತ್ರಿ ಅದನ್ನ ಮತ್ತೆ DC ಹೇಳಿ ಅವ್ರು ಪೇಪರ್ ಅಡ್ವರ್ಟೈಸ್ಮೆಂಟ್ ಅಂತ ಕೊಡು ಇರ್ತಾವ, ಅವರು ಕೊಡುದಿಲ್ಲ. ಈ ಖಂಡ್ರೆ ಖಂಡ್ರೆಗೆ ಏನ್ ಹೇಳ್ದ ಜಮೀರ್ ಅಹಮದ್ ಖಾನ್ ನೆನಪೈತಾನ? ಏನ್ ಹೇಳ್ದ? ನಿನ್ನ ಮಗ ಆಸೆ ಬರ್ಬೇಕಾದ್ರೆ ಯಾರಿಂದ? ನೀವ್ ಯಾಕೆ ಬಿಸಿಲಕ್ ಹಾಕ್ಬೇಕು ಹಿಂದೂಗಳು? ಅವ್ರ ಅಟ್ಟೆ ಹಾಕೋದಿತ್ತು ನೋಡ್ರಿ. ಅವ್ರು ಎಷ್ಟು ಧೈರ್ಯದಿಂದ ಮಾತಾಡ್ತಾರ. ಅವ್ರು ಹುಟ್ಟಿಂದ ಆಚೆ ಬಂದ ಅಂತ ಹೇಳ್ಬಿಟ್ಟ. ಈಗ ನೀವೆಲ್ಲ ಏನ್ ಹಾಕಿದೆಲ್ಲ ಹುಟ್ಟು ಬರ್ಬಾ. ಇಲ್ಲಿಂದ ಚಾಲೂ ಮಾಡಿ ಕಲಬುರಗಿ, ಯಾದಗಿರಿ, ಮುಂದೆ ಬಿಜಾಪುರ, ನನ್ನ ಗಡದಾಗ ಬತ್ತ, ಮಹಾರಾಣಾ ಪ್ರತಾಪನ ಗಡದಾಗ ಬತ್ತ, ಛತ್ರಪತಿ ಶಿವಾಜಿ ಮಹಾರಾಜ್ ಗಡದಾಗ ಬತ್ತ. ನಾ ಹೆಸರ ಬಸವನಗೌಡ ಅಂತ ಇಟ್ಕೊಂಡಿರ್ಬೋದು. ಒಮ್ಮೆ ದಾಡಿ ಬಿಟ್ಟಿದ್ದೆ ಕರೋನಾದಾಗ. ದಾಡಿ ಬಿಟ್ಟು ಒಂದು ಬೊಮ್ಮಾಯಿ ಪ್ರಮಾಣವಚನ ಇತ್ತು. ಅದು ಬೊಮ್ಮಾಯಿ ಪ್ರಮಾಣವಚನ ತಗೋ ಮುಂದೆ ನಾ ಪ್ಯಾಡಿ ಬಳಸ್ಕೋತೀನಿ ಅಂತ ಹೇಳಿದ್ದೆ. ಯಾರು ಬೇರೆ ಮುಖ್ಯಮಂತ್ರಿ ಆದ್ಮೇಲೆ ಮುಂಜಾನೆ ಹೋಗಿ ಎಲ್ಲ ಬಳಸ್ಕೊಂಡು ಬೊಮ್ಮಾಯಿ ಪ್ರಮಾಣ ವಚನ ಮುಗಿಸಿ ಹೊರಗೆ ಬರ್ತಿದ್ದೆ. ನಮ್ಮ ಪತ್ರಕರ್ತರು ಬಂದು ಕೇಳಿದ್ರು, ಏನ್ರಿ ನಿನ್ನೆ ದಾಡಿ ಇತ್ತು, ಇವತ್ತ ದಾಡಿ ತೆಗೆದಿಲ್ಲ. ದಾಡಿ ಶಿವಾಜಿ, ಗಾಡಿ ತೆಗೆದ್ರ ಬಸವಣ್ಣ. ಅಲ್ಲಿ ನಾ ಹೇಳಿದೆ, ನಾನು ಹೇಳ್ತಿದ್ದ ಯತ್ನಾಳ್ ಸಾಹೇಬರು, ಇದು ನಮ್ಮ ಆಸ್ತಿ, ಸರ್ಕಾರ ಆಸ್ತಿ ಅಲ್ಲ. ಇನ್ನು ಇಡೀ ದೇಶನೇ ಭಾರತ ಸರ್ಕಾರದ ಐತಪ್ಪ ಆಸ್ತಿ, ನಿಮ್ಮ ಅಪ್ಪಂದ ಎಲ್ಲಿ ಬರ್ತದ? ಮೈಬೂಬ್ ಸಾಹೇಬ್ ಗೈಬೂಬ್ ಸಾಹೇಬ್ ತಲೆದು. ಇಲ್ಲಿ ಮಹಾರಾಣಾ ಪ್ರತಾಪ, ರಾಮ, ಪಾಂಡವರು ಹಿಡಿದು ಈ ದೇಶದ ಇತಿಹಾಸ ಐತಿ. ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ಮಹಾರಾಣಾ ಪ್ರತಾಪ್, ಛತ್ರಪತಿ ಶಿವಾಜಿ ಮಹಾರಾಜರು, ಎಂತಿಂತ ಪುರುಷರು ಹುಟ್ಟ್ಯಾರ ಅಂತೇಳಿ ನಾವಿನ್ನೂ ಕಲ್ಲಪ್ಪ, ಮಲ್ಲಪ್ಪ, ಯಮರಪ್ಪ, ಬಂಡ್ಯಪ್ಪ ಅಂತ ಹೆಸರು ಇಟ್ಕೊಂಡಿವಿ. ಇಲ್ಲಿ ಕಂದ್ರೆ ಮೈಬೂಬ್ ಸಾಬ್, ಕೈಬೂಬ್ ಸಾಬ್, ಹಸನ್ ಸಾಬ್, ಸ್ಕ್ರೂ ವಾಲೆ, ಇಸ್ಕ್ರೂ ವಾಲೆ, ಸ್ಟೇಷನ್ ವಾಲೆ ಅನ್ಕೊಂಡು. ಒಬ್ಬ ಕವಿ ಹೇಳ್ತಾನ, ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿ ನ ಹೋತಾ ತೋ ಸಬ್ಕಾ ಸುನ್ನತ್ ಹೋತಾ. ನೀವೇನದಿರಲ್ಲ ರೈತರು, ನಿಮ್ಮದಲ್ಲ, ನೀವು ಹೋಗಿ ನೋಡ್ಕೋರಿ ನಿಮ್ಮ ಹೊಲಗಳೊಳಗ ನಿಮ್ ಮುತ್ಯಾನ್ ಮುತ್ಯಾನ್ ತಡಿ ಅದಾವು. ಅವ್ರದ್ದು ಹೆಂಗ ಅಥವಾ ಈ 2018ರಾಗ ನೀವು ವಕಫತ್ ಮಾಡ್ತಿರಪ್ಪ ಮಕ್ಕಳೇ, 4-5 ತಲಿ ಜಮೀನು ಅದಾವ ಇಲ್ಲ ಅವರು. ಮೊದಲು 20 ಎಕರೆ ಇರ್ಬೋದು, ಕೆಳಗೆ 2 ಎಕರೆ ಇದು ಎಲ್ಲ ಉಳ್ದಾವು. ಅದಕ್ಕನೇ ಈಗ ವಕಫತ್ ಅಂದ್ಬಿಟ್ಟಾರ. ಅವನು ಹೇಳ್ತಾನ, ಇದೆಲ್ಲ ವಕಫ್ ಆಸ್ತಿ, ಅದೇನು ಇದಕ್ಕೆ ಕಂಪೌಂಡ್ ಕಟ್ಬೇಕಂತ ಆ ಕಬ್ರಸ್ತಾನ. ಸೈತನಕ್ಕೂ ವಯಸ್ಸಲ್ಲ ನಿನಗೆ ಬರ್ತೈತೋ ನಿಮ್ಮ ಅಪ್ಪನ ಹತ್ರ ನೀ ದೇವದಿ, ನಾವದೀವಿ ರಾಮದೇವಿ, ನಾವದೀವಿ ಭೀಮದೇವಿ, ನಾವದೀವಿ ಕೃಷ್ಣದೇವಿ, ನಾವದೀವಿ ಶಿವಾಜಿ ದೇವಿ, ನಾವದೀವಿ ಮಹಾರಾಣಾ ಪ್ರತಾಪ ದೇವಿ, ನಾವದೀವಿ ವೀರನಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಬಂಧುಗಳೇ, ನಮ್ಮದು ಇವತ್ತಿನ ಸಭೆ ಒಂದು ಮಾತನ್ನ ನಮ್ಮ ರೈತ ಸಂಘದ ನಾಯಕರು ಹೇಳುದು, ನೀವು ಮನಿ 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 ಹೋಗಿ ಹೇಳ್ಬೇಕು, ನೀವು ಜಾಗೃತರಾಗ್ಬೇಕು. ನಾಳೆ ಈ ಬಿಲ್ ಅಷ್ಟು ಈಸಿ ಪಾಸ್ ಆಗುವುದಿಲ್ಲ. ಅವರು ದಗ್ಗ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಅವ್ರು ಬೆಂಕಿ ಹಚ್ತಾರೆ. ಆದ್ರೆ ನೀವು ಮನ್ಯಾಗ ಕುಂದ್ರುದಿಲ್ಲ. ನಿಮ್ಮ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೋಬೇಕಾದ್ ನೀವು ಹೊರಗೆ ಬೀಳ್ಬೇಕಾಗ್ತದ. ನೀವು ಹೊರಗೆ ಬೀಳಾರ್ದೆ ಬರೀ ಓಟು ಹಾಕ್ಲಕ್ ಬರುದಿಲ್ಲ, ಜಮೀನು ಹೋದ್ರು ಹೊರಗೂ ಬರುದಿಲ್ಲ. ಅಂದ್ರ ಎರಡೇ ಆಪ್ಷನ್ ನಿಮಗ್. ಒಂದು ಬಸವಣ್ಣವ್ರಂಗ ಹೋಗಿ ಹೊಳ್ಯಾಕ.
ಇಲ್ಕಂದ್ರ ಆಗ್ಬೇಕಾಗ್ತದೆ. ಎರಡೇ ಆಪ್ಷನ್, ಯಾವ ಆಪ್ಷನ್ ಉಪಯೋಗ ಮಾಡ್ತಿರ್ಬೇಕು ನೀವೆಲ್ಲ? ನಾವೇನು ಉಳಿದಿಲ್ಲ ಈಗ. ನನ್ನ ಹೆಸರು ಬಸನಗೌಡ ಉಳಿಬೇಕಾದ್ರ, ರಮೇಶ ಬಂಡಪ್ಪಣ್ಣ ಉಳಿಬೇಕಾದ್ರ ನಮ್ಮ ಮುತ್ಯ ಮುತ್ತೆ ಹೆಂಗ್ ಹೋರಾಟ ಮಾಡ್ಯಾರ. ಈ ಬುತ್ತಿ ಭಂಡಾರ ಕುಂಕುಮ ಇದು ಸುಮ್ಮನೆ ತೆಗೆದು ಎಂತಿಂತ ಮೊಘಲರು, ಬಾಬರ್, ಹುಮಾಯೂನ್, ಅಕ್ಬರ, ಮೊಹಮ್ಮದ್ ಬಿನ್ ತುಘಲಕ್, ಯಾವ ನನ್ನ ಮಕ್ಕಳು ಬಂದ್ರು ನಾವೇನು ಉಳಿದೀವಲ್ಲ, ಅದಕ್ಕೆ ಕಾರಣ ನಮ್ಮ ಪೂರ್ವಜರು. ಅದಕ್ಕೆ ಬಂಧುಗಳೇ, ಇವತ್ತು ಅವ್ರೇನ್ 5 ಲಕ್ಷ ಜನ ಸೇರಿಸ್ತೀವಿ ಅಂತ ಧಮಕಿ ಕೊಡ್ಲಕತ್ತಲ್ಲ ಒಂದೊಂದು ರಾಜ್ಯದಾಗ. ನಾನು ಅವ್ರಿಗೆ ಹೇಳಿನಿ ನಿಮ್ ಪರವಾಗಿ, ನೀವು ಖರೆ ಗಂಡಸರಂಗ ಏನಾರ ನನ್ನ ಮಾತು ಕೇಳ್ತಿದ್ರ ಹೇಳ್ತೀನಿ, ಇಲ್ಕಂದ್ರೆ ಇಲ್ಲ. ಅವ್ರ 5 ಲಕ್ಷ ಮಂದಿನ ಅವ್ರು ಕೂಡ್ಸ್ತೀರಂದ್ರ ನಾವು ಮಕ್ಕಳ ಬೆಂಗಳೂರಿನಾಗ ನೀವು 5 ಕೂಡ್ಸಿದ್ರ ನಾವು 25 ಲಕ್ಷ ಜನ ಬರ್ತೀವಿ, ನಾವೇ ಬಿಟ್ಟು ಬರ್ತೀವಿ. ನಾವು 100 ಕೋಟಿ ಇದೀವೋ, 15 ಮಿನಿಟ್ ಬಿಟ್ಟು ಬಿಟ್ರ ಪೂರ 100 ಕೋಟಿಗೆ ಮನೆಗೆ. ಅರೇ हमारे कुत्ते भी नहीं मार सकते है. ನಮ್ಮನ್ನ ಹೊಡಿದಂದ್ರೆ ದೂರ ಉಳಿತು. ಎಲ್ಲಿ ಹೋಯ್ತು? ಸ್ವಚ್ಛ ಆಯ್ತಲ್ಲ ಮಹಾರಾಷ್ಟ್ರ. ಶಿವಾಜಿ ಮಹಾರಾಜರ ಗಡ್ ಇವತ್ತು ಹಿಂದುತ್ವ ಕೇಸರಿ ಇಲ್ಲಿ ಬರ್ತದೆ. ಈ 3 ಎಲೆಕ್ಷನ್ ಗೆದ್ದೀವಿ ಅಂದ್ರೆ ಏನ್ ಬಹಳ ಜಿಗಿದಾಡಿ ಬೇಡ ಸಿದ್ದರಾಮಣ್ಣ. 2.5 ವರ್ಷ ನಿಮ್ದೈತಿ ಕಥಾ ಅಲ್ಲ, ತಯಾರಾಗ್ಯಾನವ. ಅಲ್ಲೇ ಅಲ್ಲೊಬ್ಬ ಅದಾನಲ್ಲ DCM, ನೋಡಿಲ್ಲ ಹೆಂಗದಾನ. ಅದಕ್ಕೆ ಬಂಧುಗಳೇ, ಒಂದು ಮಾತ್ರ ನಾವು ಹೇಳ್ತೀವಿ, ನಿಮ್ ಕೈ ಮುಗಿದು ಕೇಳ್ಕೊತೀವಿ, ಜಾಗೃತರಾಗ್ರಿ. ಯಾರು MLA ಬಂದಾರ ಬಿಟ್ಟಾರ ಅವ್ರನ್ನ ಬಿಟ್ಟು ಬಿಡ್ರಿ. ಯಾರಿಗೆ ರೈತರ ಬಗ್ಗೆ, ಮಠ ಮಂದಿರ ಬಗ್ಗೆ ಇಲೆಕ್ಷನ್ ಬಂದಾಗ ಹಿಂದೂಗಳ ಓಟ್ ತಗೊಳಕ ಹಿಂದೂಗಳ ಹೋರಾಟ, ಹಿಂದೂ ಸಂಘಟನೆ, ಇವತ್ತೆಲ್ಲ ಹಿಂದೂ ಸಂಘಟನೆದವ್ರು ಬಂದಾರ, ಅವರೆಲ್ಲ ಬೇಕು. ಇಲೆಕ್ಷನ್ ಅನ್ನೇ ಬ್ಯಾರೆನೇ ಇಲ್ರಿ, ಎಲ್ಲರೂ ನಮ್ಗೆ ಬೇಕು, ಎಲ್ಲರೂ ಬೇಕು. ಈಗ ಯಾಕೆ ಬರ್ಲಿಲ್ಲಪ್ಪ? ಈಗ ಯಾಕೆ ಬರ್ಲಿಲ್ಲ ನೀವು? ಇದೊಂದು ಯಾರೇ ಒಬ್ಬ ವ್ಯಕ್ತಿ ಸಲುವಾಗಿ ಯಾರನ್ನೂ ಇಳಿಸ್ಲಕ್ಕಲ್ಲ, ನಾವು ರೈತರ ಸಲುವಾಗಿ ಬಂದೀವಿ. ನಮ್ಮ ಅವ್ವ ಅಪ್ಪನ ಬಗ್ಗೆ ನೀವು ಮಾತಾಡುವಂಥದ್ದು ಏನೂ ಇಲ್ಲ. ನೀವು ಏನಿದಿರಿ, ಹೆಂಗಿದಿರಿ ಎಲ್ಲ ಗುರ್ತೈತಿ, ಇಲ್ಲಿ ಜನರಿಗೂ ಗುರ್ತಾಗೈತಿ. ಮುಂದಿನ ದಿವಸನಾಗ ನಿಮ್ಗೆ ಜನರೇ ಅವ್ರು ಏನು ಉತ್ತರ ಕೊಡೋದು ಕೊಡ್ತಾರ, ನಾವ್ ಏನೂ ಹೇಳೋದಿಲ್ಲ. ಆದ್ರೆ ಸುಮ್ ಸುಮ್ನೆ ನಮ್ಮನ್ನ ಕೆದಕ್ಲಕ್ ಹೋಗ್ಬೇಡ್ರಿ. ಸುಮ್ ಸುಮ್ನೆ ಮೀಡಿಯಾದಾಗ ಹೇಳಿ ಈ ಪ್ರಶ್ನೆ ಕೇಳ್ರಿ, ಈ ಪ್ರಶ್ನೆ ಕೇಳ್ರಿ ಅಂತ ಬೆಂಗಳೂರಿನಿಂದ ಈ ಮೀಡಿಯಾದವ್ರಿಗೂ ಕಳ್ಸಿರ್ತಾರೆ, ಮ್ಯಾಗಿಂದ ಒಂದು ಪ್ರಶ್ನಾವಳಿ ಕಳ್ಸಿರ್ತಾರೆ. ಯತ್ನಾಳಿಗೆ ಇದೇ ಕೇಳ್ರಿ, ರಮೇಶ್ ಜಾರಕಿಹೊಳಿ ಇದನ್ನ ಕೇಳ್ರಿ, ನಮ್ಮ ಕುಮಾರ್ ಬಂಗಾರಪ್ಪಗೆ ಇದೇ ಕೇಳ್ರಿ, ಅರವಿಂದ್ ಅಂದ್ರೆ ಎದಕ್ಕಂದ್ರ ಕಾಂಟ್ರವರ್ಸಿ ಮಾಡೋದು. ನಾವ್ ಯಾವ ಕಾಂಟ್ರವರ್ಸಿ ಮಾಡಕ್ ಬಂದಿಲ್ಲ, ನಾವ್ ಯಾರು ಬೈಲಕ್ ಬಂದಿಲ್ಲ. ನಾವು ಬಂದಿದ್ದೇ ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಹಿಂದೂ ಸಮಾಜದ ರಕ್ಷಣೆಗಾಗಿ ನಾವು ಬಂದೀವಿ ಹೊರತು ಯಾರ ಹತ್ರನೂ ಏನೋ ಬಂದಿಲ್ಲ, ನಮ್ ಖರ್ಚು ಮಾಡಿ ನಾವು ಬಂದೀವಿ. ರೈತರು ಸ್ವಯಂ ಪ್ರೇರಣೆ ನೀವು ಕುಡ್ರಿ, ಇಷ್ಟು ದೊಡ್ಡ ಸಂಖ್ಯೆ ಹೋಗ್ತೈತಿ ರಿಪೋರ್ಟ್. ಯಾರಿಗೆ ಹೋಗ್ತೈತಿ, ಯಾರಿಗೆ ರಾತ್ರಿ ನಿದ್ದೆ ಹತ್ತುತ್ತಿಲ್ಲ, ಎಲ್ಲ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಮಾಧ್ಯಮದವ್ರನ್ನ ಅಭಿನಂದನೆ ಸಲ್ಲಿಸ್ತೀನಿ. ಮುಂಜಾನೆ ಹಿಡಿದು ಸತತವಾಗಿ ನಮ್ಮ ಹೋರಾಟದ ಲೈವ್ ಇವತ್ತು ಬಿತ್ತ.